ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮ ನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಸಂಗ್ರಹದ ಯುದ್ಧದ ಆ ವಾನರರು ಮತ್ತು ರಾವಣನ ಸೇನೆಯ ನಡುವಿನ ಹೋರಾಟದ ಕಥೆಯನ್ನ ನಾವು ನೋಡ್ತಾ ಇದ್ವಿ. ಬಹಳ ಮುಖ್ಯವಾಗಿ ಎರಡೂ ಕಡೆಯಿಂದ ತೀವ್ರವಾದ ಪೈಪೋಟಿ ಇದ್ದದ್ರಿಂದ ಯುದ್ಧದ ಪ್ರತಿಯೊಂದು ಪ್ರಸಂಗವನ್ನು ಕೂಡ ನಾರಾಯಣ ಪಂಡಿತಾಚಾರ್ಯರು ರಾಮಾಯಣದಲ್ಲಿ ಬಂದ, ಸಾಮಾನ್ಯವಾಗಿ ರಾಮಾಯಣದಲ್ಲಿ ಅತ್ಯಂತ ದೊಡ್ಡ ಭಾಗ ಯಾವುದು ಅಂದ್ರೆ ಯುದ್ಧಕಾಂಡವೇ. ಕೇವಲ ಯುದ್ಧ ಮಾತ್ರ ಅಲ್ಲ, ಅನೇಕ ಉಪಪ್ರಸಂಗಗಳೆಲ್ಲ ಮಧ್ಯದಲ್ಲಿ ನಮಗೆ ತಿಳಿಲಿಕ್ಕೆ ಅನುಕೂಲವಾದದ್ದು. ಯುದ್ಧದ ತೀವ್ರತೆಯ ಬಗ್ಗೆಯೂ ಕೂಡ ಅತ್ಯಂತ ಸುಕರವಾಗಿ ರಾಮಾಯಣದಲ್ಲಿ ಬಂದದ್ದನ್ನು ಬಿಡದೆ, ಆದರೆ ಚುಟುಕಾಗಿ ಹೇಳಬೇಕಾದ ಬಹಳ ಸಂಗತಿಗಳನ್ನು ಸಂಗ್ರಹಿಸಿ ನಾವು ಈಗ ಆರನೆಯ ಸರ್ಗದಲ್ಲಿದ್ದೇವೆ. ಆ ಸರ್ಗದಲ್ಲಿ ಒಂದು ಕಡೆಯಿಂದ ಮೈಂದ, ಇನ್ನೊಂದು ಕಡೆಯಿಂದ ವಿವಿಧ, ಮತ್ತೊಂದು ಕಡೆಯಿಂದ ಅಂಗದ, ಹೀಗೆ ಮೂರು ಜನ ಶೋಣಿತಾಕ್ಷ, ಯೂಪಾಕ್ಷ ಮೊದಲಾದವರನ್ನೆಲ್ಲ ನಿಗ್ರಹಿಸುವ ಹೊತ್ತಿಗೆ ಕುಂಭ ಮತ್ತೆ ಈ ಅಂಗದನನ್ನ ಮೊದಲು ಮೈಂದನನ್ನ ಬೀಳಿಸಿದ, ಆಮೇಲೆ ವಿವಿಧ ಮೊದಲು ವಿವಿಧನನ್ನ ಬೀಳಿಸಿದ, ಆಮೇಲೆ ಮೈಂದನನ್ನು ಬೀಳಿಸಿದ. ಅಂಗದನು ಕೂಡ ಇವರಿಬ್ಬರಿಗೆ ಹೊಡಿತಾ ಇರುವುದನ್ನ ನೋಡಿ ತಾನೂ ಕೂಡ ಅವನಡೆಗೆ ನುಗ್ಗಿ ಬಂದಾಗ ಅವನು ಕೂಡ ಬಾಣಗಳಿಂದ ಅಂಗದನನ್ನ ಎದುರಿಸಿ ಅಂಗದ ಎಸೆದಂತಹ ಮರದ ದಿಮ್ಮಿಗಳನ್ನು, ಎತ್ತರದ ಶಿಲಾಖಂಡಗಳನ್ನು ಪುಡಿಗಟ್ಟಿದ ಅನ್ನುವುದನ್ನು ನಾವು ನೋಡಿದೆವು. ಅಷ್ಟೇ ಅಲ್ಲ, ಅಂಗದನನ್ನ ಬೀಳಿಸಿದ ಕೂಡ. ಕುಂಭೋ ವೃಕ್ಷಂ ಶರೈಶ್ಛಿತ್ವಾ ಯುವರಾಜ ಮಮೋಹಯತ್ ಹಾಹಾಕಾರೋ ಮಹಾನಾಸಿ ತದಾ ವಾನರ ಮಂಡಲೇ ಅನ್ನುವುದನ್ನು ಕೂಡ ನಾವು ನೋಡಿ, ಮರಗಳಿಂದ ಜೋರಾಗಿ ಕುಂಭನಿಗೆ ಹೊಡೆದಾಗ ಆ ಮರಗಳನ್ನೇ ಸೀಳಿ ಯುವರಾಜನಾದಂತಹ ಅಂಗದನನ್ನ ತನ್ನ ಬಾಣದಿಂದ ಮೋಹಕ್ಕೆ ಒಳಪಡಿಸಿದ. ಆಗ ಕಪಿಗಳ ಸೇನೆಯಲ್ಲಿ ಹಾಹಾಕಾರ ಉಂಟಾಯಿತು ಅನ್ನೋದನ್ನ ನಾವು ನೋಡಿದೆವು. ಮುಂದಿನ ಶ್ಲೋಕಕ್ಕೆ ಹೋಗೋಣ. ಭೂಷಣ್ ಅವರು ಹೇಳಿ. ಸುಷೇಣೋ ಜಾಂಬವಾನ್ ನೀಲೋ
ಸುಷೇಣೋ ಜಾಂಬವಾನ್ ನೀಲೋ ಸುಷೇಣೋ ಜಾಂಬವಾನ್ ನೀಲೋ
ನಳಸ್ತಾರಾದಯಸ್ತಥಾ
ನಳಸ್ತಾರಾದಯಸ್ತಥಾ ನಳಸ್ತಾರಾದಯಸ್ತಥಾ
ಅಭ್ಯದ್ರವತ್ ಶಿಲಾಹಸ್ತಾಃ
ಅಭ್ಯದ್ರಹ ದ್ರವನ್ ಶಿಲಾಹಸ್ತ ಅಭ್ಯದ್ರವನ್ ಶಿಲಾಹಸ್ತ
ಕುಂಭಸ್ತಾನಜಯಚ್ಛರೈಃ.
ಕುಂಭಸ್ಥಾನಾಜಯಚ್ಛರೈಃ ಕುಂಭಸ್ಥಾನಾಜಯಚ್ಛರೈಃ.
ಹ್ಮ್ ಸುಷೇಣ ಅಂದ್ರೆ ಆ ಕಡೆಯಿಂದ ಮೈಂದ, ವಿವಿಧ ಅಂಗದ ಮೂವರು ಕೂಡ ಈ ಕುಂಭನ ಪೆಟ್ಟಿಗೆ ಮರಗಟ್ಟಿ ಬಿದ್ದಾಗ ಸುಷೇಣ, ಜಾಂಬವಂತ, ನೀಲ, ನಳ, ತಾರಾದಿ ಅನೇಕ ಇನ್ನೂ ಪ್ರಧಾನ ಕಪಿಗಳೆಲ್ಲರೂ ಕೂಡ ಕೈಯಲ್ಲಿ ದೊಡ್ಡ ದೊಡ್ಡ ಬಂಡೆಗಳನ್ನು ಹಿಡಿದುಕೊಂಡು ಅವನ ಕಡೆಗೆ, ಕುಂಭನ ಕಡೆಗೆ ಧಾವಿಸಿದ್ರು. ಕುಂಭ ಅವರೆಲ್ಲರನ್ನೂ ಕೂಡ ತನ್ನ ಬಾಣದ ಚುರುಕುತನದಿಂದಲೇನೆ ಪುಡಿಗಟ್ಟಿದ್ದಷ್ಟೇ ಅಲ್ಲದೆ ಅವರನ್ನು ಕೂಡ ಜಯಿಸಿಬಿಟ್ಟ. ಸಕುಂಭೋ ವಿಧಾತು ಸುತೌ ತಾರನೀಲೌ ಸಹ ಚೇಷ್ವಿಪುತ್ರೌ ಜಿಗಾಯಾಂಗದಂಚ ಅಂತ ಆಚಾರ್ಯರು ಕೂಡ ನಿರ್ಣಯದಲ್ಲಿ ಹೇಳಿದ ಮಾತನ್ನ ಸಂಗ್ರಹ ಚಂದ್ರಿಕಾ ನಿರೂಪಣೆ ಮಾಡ್ತಾ ಇದೆ. ಆ ಕುಂಭ ವಿಧಾತುವಿನ ಮಗನಾದ ತಾರನೀಲರನ್ನು, ನಳ ಅಶ್ವಿಪುತ್ರರನ್ನು, ಅಂಗದನನ್ನು ಕೂಡ ಸೋಲಿಸಿದ ಅಂತ. ಸುಷೇಣ ಇಷ್ಟೂ ಜನರು, ಸುಷೇಣ, ಜಂಬ ಜಾಂಬವಂತ, ನೀಲ, ನಳ ಎಲ್ರೂ ಕೂಡ ಸೋತು ಹೋಗಿದ್ದಾರೆ.
ಆ ವಿಧಾತು ಸುತರು ಸುತರು ಅಂತಂದ್ರೆ ಸುಷೇಣ ಮತ್ತು ಜಾಂಬವಂತ. ತಾರನೀಲ ಇನ್ನಿಬ್ರು, ಮೈಂದ ವಿವಿಧ ಅಶ್ವಿಪುತ್ರರು, ಇನ್ನು ಅಂಗದ, ಇವರೆಲ್ಲರನ್ನು ಕೂಡ ಸೋಲಿಸಿದ್ದಾನೆ. ಸುಷೇಣಃ ಜಾಂಬವಾನ್ ನೀಲಃ ನಲಃ ಇಷ್ಟು ಕೂಡ ಪುಲ್ಲಿಂಗ ಪ್ರಥಮ ಏಕ. ತಾರಾದಯ ತಾರಃ ಆದಿಹಿ ಯೇಷಾಂತೆ ತಾರಾದಿಹಿ ಯೇಷಾಂತೆ ತಾರಾದಯಃ ತಥಾ ಅವ್ಯಯ ಅಭ್ಯದ್ರವದ್ರುಗತೌ ಲಂಗ ಪ್ರಥಮ ಬಹು ಶಿಲಾಹಸ್ತಾಹ ಅಂದ್ರೆ ಈ ಕಪಿಗಳು, ಶಿಲಾಂ ಹಸ್ತೆ ಶಿಲೆಯು ಶಿಲಾಹ ಅಥವಾ ಶಿಲಾ ಹಸ್ತೆ ಯೇಷಾಂತೆ ಯಾರ ಕೈಯಲ್ಲಿ, ಹಸ್ತೇಶು ಅಂದ್ರೆ ಬಹುವಚನ ಆದ್ರಿಂದಾಗಿ ಶಿಲಾಹ ಹಸ್ತೇಶು ಯೇಷಾಂತೆ ಶಿಲಾಹಸ್ತಾಹ. ಕುಂಭ ಪುಲ್ಲಿಂಗ ಪ್ರಥಮ ಏಕ, ತಾನ್ ದ್ವಿತೀಯ ಬಹು, ಅಜಯತ್ ಜೀಜಯೇ ಲಂಗ ಪ್ರಥಮ ಏಕ, ಶರೈಹಿ ತೃತೀಯ ವಿಭಕ್ತಿ ಬಹುವಚನ, ಅಜಯತ್ ಶರೈಹಿ ಅಜಯಚ್ಛರೈಹಿ, ಇದು ಛತ್ವ ಸಂಧಿ ಆಗುತ್ತೆ. ಸುಧಾ ಅವ್ರು ಹೇಳಿ. ಭ್ರಾತೃಜಂ ಪತಿತಂ ದೃಷ್ಟ್ವಾ
ದ್ವಿಜಂ ಪತಿತಂ ದೃಷ್ಟ್ವಾ ದ್ವಿಜಂ ಪತಿತಂ ದೃಷ್ಟ್ವಾ
ವಾನರೇಂದ್ರಾಂಶ್ಚ ವಿದ್ರುತಾನ್
ವಾನರೇಂದ್ರಾಂಶ್ಚ ವಿದ್ಯುತಾನ್ ವಾನರೇಂದ್ರಾಂಶ್ಚ ವಿದ್ಯುತಾ ವಿದ್ರುತಾನ್
ಕ್ರುದ್ಧೋ ಹಿ ದ್ರುಮವರ್ಷೇಣ
ಕ್ರುದ್ಧೋ ಹಿ ದ್ರುಮವರ್ಷೇಣ ಕ್ರುದ್ಧೋ ಹಿ ದ್ರುಮ ದ್ರುಮವರ್ಷೇಣ
ಸುಗ್ರೀವ ಕುಂಭಮಾದ್ರವತ್.
ಸುಗ್ರೀವಃ ಕುಂಭಮಾದ್ರವತ್ ಸುಗ್ರೀವಃ ಕುಂಭಮಾದ್ರವತ್.
ಅಂಗದ ಆ ಬಿದ್ದಿದ್ದಾನೆ, ಇದನ್ನ ಸುಗ್ರೀವ ನೋಡಿದ. ಭ್ರಾತೃಜಂ ಪತಿತಂ ದೃಷ್ಟ್ವಾ, ಅಷ್ಟೇ ಅಲ್ಲ ವಾನರೇಂದ್ರಾಶ್ಚ ವಿದ್ರುತಾನ್, ಅಜಯತ್ ಅಂತಂದ್ರೆ ಅವರನ್ನ ಬೆನ್ನಟ್ಟಿ ಓಡಿಸ್ಬಿಟ್ಟಿದ್ದಾನೆ. ಯಾರೂ ಕೂಡ ಅವನ ಎದುರುಗಡೆ ನಿಲ್ಲಿಕ್ಕಾಗ್ಲಿಲ್ಲ. ವಾನರೇಂದ್ರರು ಹಿಂದೆ ಸುಷೇಣ, ಜಾಂಬವಂತ, ನೀಲ, ನಲ, ತಾರ ಮೊದಲಾದವರೆಲ್ಲ ಬೆನ್ನು ಕೊಟ್ಟು ಓಡ್ತಾ ಇರುವುದನ್ನು, ತನ್ನ ತಮ್ಮನ ತನ್ನ ಅಣ್ಣನ ಮಗನಾದಂತಹ ಅಂಗದನನ್ನು ಮೋಹಕ್ಕೆ ಒಳಪಡಿಸಿ ಬೀಳಿಸಿದ್ದನ್ನು ನೋಡಿ ದೃಷ್ಟ್ವಾ ಕ್ರುದ್ಧ ಕೋಪಗೊಂಡವನಾಗಿ ದ್ರುಮವರ್ಷೇಣ ಮರದ ಮರಗಳ ಎಸೆತದಿಂದ ಸುಗ್ರೀವ ಕುಂಭಂ ಆದ್ರವತ್, ಸುಗ್ರೀವನು ಕುಂಭನನ್ನು ಕುರಿತು ಓಡಿದ, ಅಂದ್ರೆ ಅವನನ್ನು ಎದುರಿಸ್ಲಿಕ್ಕೋಸ್ಕರ ಧಾವಿಸಿದ. ಅಭ್ಯಗಚ್ಚತ್ ಅಂತ ಅರ್ಥ, ಓಡಿಸಿ ಅವನ ಕಡೆಗೆ ಓಡಿದ.
ಭ್ರಾತೃಜಂ ಅಂಗದಸ್ಯ ಪತನಂ ಅಪಿ ಚ ಸ್ವ ಕಪಿಸೇನೆ ಸೇನಾಯಾಂ ಯೇ ಪ್ರಖ್ಯಾತ ಕಪಯಃ ಹರಯಃ ಆಸನ್ ತೇ ಅಪಿ ಸರ್ವೇ ವಿಧೃತಾಃ ತಾನ್ ಸರ್ವಾನ್ನಪಿ ದೃಷ್ಟ್ವಾ ಕ್ರುದ್ಧಃ ಬಭೂವ ಸುಗ್ರೀವಃ. ತ್ವರೆಯ ವೃಕ್ಷಾನ್ ಸಂಗೃಹ್ಯ ಕುಂಭಸ್ಯ ಉಪರಿ ಪಾತಯನ್ ದುದ್ರಾವ. ಭ್ರಾತೃಜಂ ಭ್ರಾತೃಣಾ ಜಾತಃ ಭ್ರಾತೃಜಃ ತಂ ದ್ವಿತೀಯ ವಿಭಕ್ತಿ ಏಕವಚನ ವಾಲ್ ವಾಲಿಪುತ್ರಂ ಇತ್ಯರ್ಥಃ. ಪತಿತಂ ಬಿದ್ದು ಹೋದದ್ದನ್ನು ದೃಷ್ಟ್ವಾ ದ್ವಿತೀಯ ವಿಭಕ್ತಿ ಏಕವಚನ ಪತಿತಂ ದೃಷ್ಟ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ ವಾನರೇಂದ್ರಾನ್ ವಾನರಾಣಾಂ ಇಂದ್ರಃ ತಾನ್ ವಾನರೇಂದ್ರಾನ್ ದ್ವಿತೀಯ ಬಹು ಚ ಅವ್ಯಯ ವಿಧೃತಾನ್ ಓಡಿ ಹೋದವರನ್ನು ವಿ ವಿವಿಧ ದಿಕ್ಕಿಗೆ ಓಡಿದ್ದು ವಿಧೃತ. ಧೃತ ಅಂದ್ರೆ ಓಡಿದ್ದು, ವಿಧೃತ ಅಂದ್ರೆ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಅವರಿಗೆ ಗೊತ್ತಿಲ್ಲ, ಚೆಲ್ಲಾಪಿಲ್ಲಿ ಆಗುದು ಅಂತ ಅರ್ಥ ವಿಧೃತ ಅಂದ್ರೆ. ಕ್ರುದ್ಧ ಪುಲ್ಲಿಂಗ ಪ್ರಥಮ ಏಕ ದ್ರುಮವರ್ಷೇಣ ಮರಗಳ ಮಳೆಯಿಂದ ದ್ರುಮಾಣಾಂ ವರ್ಷಂ ದ್ರುಮವರ್ಷಂ ತೇನ ಸುಗ್ರೀವ ಅದು ತೃತೀಯ ವಿಭಕ್ತಿ ಏಕವಚನ ವರ್ಷೇಣ ಸುಗ್ರೀವ ಪ್ರಥಮ ಏಕ ಕುಂಭಂ ದ್ವಿತೀಯ ಏಕ ಆದ್ರವತ್ ಲಂಗ್ ಪ್ರಥಮ ಏಕ ದ್ರುಗತೌ. ಮೇಘ ಅವ್ರು ಹೇಳಿ. ಶೀರ್ಯಮಾಣಾನ್ ನಿರಿಪುಷರೈ
शीर्यमाणान् रिपुशरैः शीर्यमाणान् रिपुशरैः
ಶಿಲಾವೃಕ್ಷಾನ್ ವಿಲೋಕ್ಯ ಸಃ
ಶಿಲಾವೃಕ್ಷಾನ್ ವಿಲೋಕ್ಯ ಸ ಶಿಲಾವೃಕ್ಷಾನ್ ವಿಲೋಕ್ಯ ಸ
ಕುಂಭಸ್ಯ ಧನುರಾಚ್ಛಿದ್ಯ
ಕುಂಭಸ್ಯ ಧನುರಾಚ್ಛಿದ್ಯ ಕುಂಭಸ್ಯ ಧನು ಧನುರಾಚ್ಛಿದ್ಯ
ಚಿಚ್ಛೇದೇ ಕ್ಷುಮಿವ ದ್ವಿಪಃ.
ಚಿಚ್ಛೇದೆ ಕ್ಷುಮಿವ ದ್ವಿಪಃ ಚಿಚ್ಛೇದೆ ಕ್ಷುಮಿವ ದ್ವಿಪಃ.
ಹ್ಮ್ ರಿಪುಗಳ ಅಂದ್ರೆ ರಿಪುವಾದ ಕುಂಭನ ಬಾಣಗಳಿಂದ ಶೀರ್ಯಮಾಣಾನ್ ಸೀಳಿ ಹೋಗ್ತಾ ಇದ್ದದ್ದ ಇದ್ದ ಶಿಲಾವೃಕ್ಷಾನ್ ಮರ ಕಲ್ಲುಗಳನ್ನ ಬಂಡೆಗಳನ್ನ ಸಹ ಸುಗ್ರೀವ ವಿಲೋಕ್ಯ ನೋಡಿ, ಅಂದ್ರೆ ಇವನು ಕೈಯಲ್ಲಿ ಧನುಸ್ಸಿರುವ ತನಕವೂ ನಮ್ಮನ್ನ ಹೀಗೆ ನಿಗ್ರಹಿಸ್ತಾ ಇರ್ತಾನೆ. ನಾವು ಏನು ಎಸೆದ್ರೂ ಅದು ತನ್ನ ಚುರುಕಾದ ಬಾಣ ಪ್ರಯೋಗದ ಕಲೆಯಿಂದ ಎದುರಾಳಿಗಳನ್ನ ಅನಾಯಾಸವಾಗಿ ತನ್ನ ಸಮೀಪಕ್ಕೆ ಸುಳಿಯದಂತೆ ತಡೆ ಒಡ್ಡುತ್ತಾ ಇದ್ದಾನೆ. ಆದ್ರಿಂದಾಗಿ ಅಂಥ ಧನುಸ್ಸನ್ನೇ ಕುಂಭಸ್ಯ ಧನುರಾಚ್ಛಿದ್ಯ, ಕುಂಭನ ಕೈಯಲ್ಲಿದ್ದ ನುಗ್ಗಿದ್ ಯಾಕೆ ಅಂದ್ರೆ ಅವನ ಅವನನ್ನ ಹೊಡಿಲಿಕ್ಕಲ್ಲ, ಅವನ ಕೈಯಲ್ಲಿದ್ದ ಧನುಸ್ಸನ್ನೇ ಕಿತ್ಕೊಳ್ಳಿಕ್ಕೆ ನುಗ್ಗಿದ್ದಾನೆ. ಅವನ ಧನುಸ್ಸನ್ನ ತೆಗೆದುಕೊಂಡ, ಚಿಚ್ಛೇದ ತುಂಡರಿಸಿದ. ಹೇಗೆ ದ್ವಿಪಃ ಇಕ್ಷುಮಿವ ಇಕ್ಷೋರ್ದಂಡಂ ಶುಂಡಯ ಝಟಿತಿ ಖಂಡಯಾಮಿ ಕೋಹಂ ಅಂತ ಒಬ್ರು ಸಂಸ್ಕೃತದ ಶಿಶು ಸಾಹಿತ್ಯವನ್ನ ಬರೆದಿದ್ರು. ಇಕ್ಷೋರ್ದಂಡಂ ಶುಂಡಯ, ಶುಂಡ ಅಂದ್ರೆ ಅದರ ಸೊಂಡಿಲು, ಸೊಂಡಿಲೇ ಶುಂಡ ಅನ್ನುವ ಶಬ್ದ ಆಗಿದ್ದು. ಇಕ್ಷೋರ್ದಂಡಂ ಶುಂಡಯ ಝಟಿತಿ, ಕೂಡಲೇ ಖಂಡಯಾಮಿ ನಾನು ತುಂಡರಿಸ್ತೇನೆ, ಯಾರು ನಾನು ಅಂತ ಆ ಆನೆ ಕೇಳುವ ಪ್ರಶ್ನೆ ತರದ ಹಾಡದು. ಇಕ್ಷೋರ್ದಂಡಂ ಶುಂಡಯ ಝಟಿತಿ ಖಂಡಯಾಮಿ ಕೋಹಂ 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 ಅಂತ ಆ ಹಾಡು ಕೇಳಿದ ನೆನಪು. ದ್ವಿಪಃ ಇಕ್ಷುದಂಡಮಿವ, ಆ ದ್ವಿಪ ಅಂದ್ರೆ ಆನೆಗೆ ಹೆಸರು. ದ್ವಿಧಾಪಿ ಬತಿ, ಒಮ್ಮೆ ಸೊಂಡಿಲಿನಿಂದ ಕುಡಿಯತ್ತೆ, ಸೊಂಡಿಲಿನಿಂದ ಪರಿಷ್ಕರಿಸಿ ಬಾಯಿಗೆ ಹಾಕೊಂಡು ಮತ್ತೊಮ್ಮೆ ಕುಡಿಯತ್ತೆ. ಹಾಗಾಗಿ ಅದು ದ್ವಿಪ. ಹೇಗೆ ಮೊಟ್ಟೆ ದ್ವಿಜವೋ, ಒಂದು ಬಾರಿ ಹೊಟ್ಟೆಯಿಂದ ಹುಟ್ಟಿ ಮತ್ತೊಮ್ಮೆ ಮೊಟ್ಟೆಯಿಂದ ಹುಟ್ಟುವಂಥದ್ದು, ಹಾಗೆ ಇದು ದ್ವಿಪ. ಇಕ್ಷುಮಿವ, ಇಕ್ಷುದಂಡವನ್ನ ಹೇಗೆ ಅನಾಯಾಸವಾಗಿ ಮುರಿದು ಹಾಕುತ್ತೋ ಹಾಗೆ ಸುಗ್ರೀವ ಕುಂಭ ಕೈಯಲ್ಲಿದ್ದಂತಹ ಅತ್ಯಂತ ತಮ್ಮ ಸೇನೆಗೆ ಉಪದ್ರವವನ್ನು ಕೊಡ್ತಾ ಇದ್ದಂತಹ ಧನುಸ್ಸನ್ನ ಮುರಿದು ಹಾಕಿದ. ಶೀರ್ಯಮಾಣಾನ್ ಶಾನಚ್ ಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ದ್ವಿತೀಯ ಬಹು. ರಿಪೋಃ ಶರಃ ರಿಪುಶರಃ ತೈಹಿ ರಿಪುಶರೈಹಿ ತೃತೀಯ ಬಹು. ಶಿಲಾವೃಕ್ಷಾನ್ ಶಿಲಾಶ್ಚ ವೃಕ್ಷಾಶ್ಚ ತಾನ್ ದ್ವಿತೀಯ ಬಹು. ವಿಲೋಕ್ಯ ಲ್ಯಪ್ರತ್ಯಯಾಂತಮವ್ಯಯಂ ಸಃ ಪುಲ್ಲಿಂಗ ಪ್ರಥಮ ಏಕ ಕುಂಭಸ್ಯ ಷಷ್ಠಿ ಏಕ ಧನುಃ ಧನುಸ್ಸನ್ನು ನಪುಂಸಕಲಿಂಗ ದ್ವಿತೀಯ ಏಕ ಆಚ್ಛಿದ್ಯ ಲ್ಯಪ್ರತ್ಯಯಾಂತಮವ್ಯಯಂ ಚಿಚ್ಛೇದ. ಆಚ್ಛಿದ್ಯ ಅಂದ್ರೆ ಕಿತ್ತುಕೊಂಡು ಅಂತ ಅರ್ಥ. ಚಿಚ್ಛೇದ ಛಿದಿರ್ ದ್ವೈಧೀಕರಣೆ ಅದರಲ್ಲಿಟ್ಟು ಇಕ್ಷುಂ ದ್ವಿತೀಯ ಏಕ ಇವ ಅವ್ಯಯ ದ್ವಿಪಃ ಪುಲ್ಲಿಂಗ ಪ್ರಥಮ ಏಕ. ಮುಂದಿನ ಶ್ಲೋಕ ದೀಪ ಅವರು ಹೇಳಿ. ಜಿತಕಾಶೀ ಭವಾನ್ ಕುಂಭ
ಜಿತಕಾಶೀ ಭವಾನ್ ಕುಂಭ ಜಿತಕಾಶೀ ಭವಾನ್ ಕುಂಭ
ಪೌರುಷಂ ಪಶ್ಯ ಮೇಧುನಾ
ಪೌರುಷಂ ಪಶ್ಯ ಮೇಧುನಾ ಪೌರುಷಂ ಪಶ್ಯ ಮೇಧುನಾ
ಇತ್ಯುಕ್ತ್ವಾ ಜಗೃಹೇ ರಾಜಾ
ಇತ್ಯುಕ್ತ್ವಾ ಜಗೃಹೇ ರಾಜಾ ಇತ್ಯುಕ್ತ್ವಾ ಜಗೃಹೇ ರಾಜಾ
ಕುಂಭಂ ಸಂರಂಭ ಸಂಭೃತ.
ಕುಂಭಂ ಸಂರಂಭ ಸಂವೃತ ಕುಂಭಂ ಸಂರಂಭ ಸಂವೃತ.
ಹ್ಮ್ ಹೇ ಕುಂಭ, ಜಿತಕಾಶಿ ಭವಾನ್, ಗೆದ್ದು ಬೀಗ್ತಾ ಇದ್ದಿ ನೀನು. ಜಿತ ಅಂದ್ರೆ ಇಲ್ಲಿ ಗೆದ್ದದ್ದು ಅಂತ ಅರ್ಥ. ಜಿತೇನ ಕಾಶತೆ, ಗೆಲ್ಲುವುದ್ರಿಂದ ಶೋಭಿಸ್ತಾ ಇದ್ದಿ ಅಂದ್ರೆ ಗೆದ್ದು ಬೀಗ್ತಾ ಇದ್ದಿ ಅಂತ ಅರ್ಥ. ಭವಾನ್ ಹೇ ಕುಂಭ, ಭವಾನ್ ಜಿತಕಾಶಿ ಮೇ ಅಧುನಾ ಪೌರುಷಂ ಪಶ್ಯ. ಇಷ್ಟೊತ್ತು ನೀನ್ ಗೆದ್ದು ಬೀಗಿದೆಯಲ್ವಾ, ಈಗ ನನ್ನ ತಾಕತ್ತನ್ನ ಕಾಣು. ಮೇ ಪೌರುಷಂ ಅಧುನಾ ಪಶ್ಯ, ಈಗ ನನ್ನ ಯುದ್ಧದ ಹೊನಲನ್ನ ಅನುಭವಿಸು, ಯುದ್ಧದ ಹೆಗ್ಗಳಿಕೆಯನ್ನು ಹೆಚ್ಚಳಿಕೆಯನ್ನ ಕಾಣು ಅಂತ ಹೇಳಿ ಕುಂಭಂ ಸಂಭ್ರಮ ಸಂಭೃತಃ ಜಗೃಹೇ ರಾಜಾ ಸುಗ್ರೀವ ಅದ್ಯ ಅಂದ್ರೆ ಅಧುನಾ ಮೇ ಪೌರುಷಂ ಪಶ್ಯ ಇತಿ ರಾಜ ಉಕ್ತ್ವಾ ಕುಂಭಂ ಸಂಭ್ರಮ ಸಂಭೃತಃ ಜಗೃಹೆ. ಸಂಭ್ರಮ ಸಂಭೃತಃ ರಾಜ, ಸಂಭ್ರಂಭ ಅಂದ್ರೆ ಸಿಟ್ಟು, ಸಂಭೃತಃ ಅಂದ್ರೆ ಕೂಡಿದ, ಸಿಟ್ಟಿನಿಂದ ಕೂಡಿದ ರಾಜ ಸುಗ್ರೀವನು ಕುಂಭಂ ಜಗೃಹೆ, ಧನುಸ್ಸನ್ನಾಗ್ಲೇ ಕಿತ್ಕೊಂಡು ಮುರಿದು ಹಾಕಿದ್ದ, ಈಗ ಅವನನ್ನೇ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದಾನೆ, ಅಲ್ಲಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ರಾಕ್ಷಸನನ್ನ. ಜಿತಕಾಶಿ ಜಿತರಣಃ ಅಂತ ಪರ್ಯಾಯ ಪದ, ಕೋಶದಲ್ಲಿ ಬಂದ ಹೆಸರು. ಯಾದವ ಪ್ರಕಾಶ ಅಂತ ವೈಜಯಂತಿಯ ರೂಪವನ್ನ ಜಿತಕಾಶಿ ಜಿತರ ಜಿತರಣಃ ಅಂತ ಹೇಳ್ತಾರೆ. ಗೆಲುವಿನಿಂದ ಶೋಭಿಸುವವ ಅಂತಹ ನೀನು ಕಾಣು. ಹ್ಮ್ ಜಿತಕಾಶಿ ಪುಲ್ಲಿಂಗ ಪ್ರಥಮ ಏಕ, ಭವಾನ್ ಪುಲ್ಲಿಂಗ ಪ್ರಥಮ ಏಕ, ಕುಂಭ ಸಂಬೋಧನ ಪ್ರಥಮ, ಪೌರುಷಂ ದ್ವಿತೀಯ ಏಕ, ಪಶ್ಯ ಲೋಟ್ ಮಧ್ಯಮ ಏಕ, ಮೇ ಷಷ್ಠಿ ಏಕ, ಅಧುನಾ ಅವ್ಯಯ, ಇತ್ಯುಕ್ತ್ವಾ ಇತಿ ಉಕ್ತ್ವಾ ಎಣ್ ಇತಿ ಮತ್ತು ಉಕ್ತ್ವಾ ಎರಡು ಕೂಡ ಅವ್ಯಯ. ಉಕ್ತ್ವಾ ತ್ವಾ ಪ್ರತ್ಯಯಾಂತಂ ಅವ್ಯಯಂ. ಜಗೃಹೇ ಗ್ರಹ ಉಪಾದಾನೆ ಲಿಟ್, ರಾಜಾ ಪುಲ್ಲಿಂಗ ಪ್ರಥಮ ಏಕ, ಕುಂಭಂ ದ್ವಿತೀಯ ಏಕ, ಸಂರಂಭೇಣ ಸಂಭೃತಃ ಕೋಪದಿಂದ ಕೂಡಿದ ಪುಲ್ಲಿಂಗ ಪ್ರಥಮ ಏಕ. ಚೈತನ್ಯ ಅವ್ರು ಹೇಳಿ. ನಿಯುದ್ಧಂ ವೀರಯೋರಾಸೀತ್.
ನಿಯುದ್ಧಂ ವೀರಯೋರಾಸಿ.
ನಿಯುದ್ಧಂ ವೀರಯೋರಾಸೀತ್.
ಚಿರಂ ಚಿತ್ರಂ ಸಮಂ ತಯೋಃ.
ಚಿರಂ ಚಿತ್ರಂ ಸಮಂ ತಯೋ. ಚಿರಂ ಚಿತ್ರಂ ಸಮಂ ತಯೋ.
ಕುಂಭ ಕುಂಭಮಂಭೋ ನಿಧೌ ಪ್ರಾಸ್ಯತ್.
ಕುಂಭಮಂಭೋನಿಧೌ ಪ್ರಾಸ್ಯತ್. ಕುಂಭಮಂಭೋನಿಧೌ ಪ್ರಾಸ್ಯತ್.
ಕಪೀಂದ್ರೋಬ್ಧಿಸ್ತತೋದ್ಧತ.
ಕಪೀಂದ್ರೋಬ್ಧಿಸ್ತದೋದ್ಧತ. ಕಪೀಂದ್ರೋಬ್ಧಿಸ್ತದೋದ್ಧತ.
ಹ್ಮ್ ಉದ್ಧತಃ ತದಾ ಉದ್ಧತಃ ಕಪೀಂದ್ರಃ. ತಯೋಃ ಚಿರಂ ನಿಯುದ್ಧಮಾಸೀತ್. ತಯೋಃ ವೀರಯೋಃ, ಆ ವೀರರ ನಡುವೆ, ಸುಗ್ರೀವ ಮತ್ತು ಕುಂಭರ ನಡುವೆ ನಿಯುದ್ಧಂ, ನಿಯುದ್ಧ ಅಂದ್ರೆ ಬಾಹುಯುದ್ಧ. ಯಾಕೆಂದ್ರೆ ಅವನ ಧನುಸ್ಸು ಮುರಿದು ಹಾಕಿದ್ದ, ಈಗ ಅವನನ್ನು ಗಟ್ಟಿ ಬೇರೆ ಹಿಡ್ಕೊಂಡ್ಬಿಟ್ಟಿದ್ದಾನೆ. ಆಗ ಬಾಹುಯುದ್ಧವನ್ನೇ ಮಾಡಬೇಕು. ನಿಯುದ್ಧಂ ಬಾಹುಯುದ್ಧಂ ಸ್ಯಾತ್ ಅಂತ ಅದರ ಕೋಶ. ಸುಗ್ರೀವ ಮತ್ತು ಕುಂಭರ ನಡುವೆ ಚಿರಂ ಚಿತ್ರಂ ಸಮಂ ನಿಯುದ್ಧಂ ಆಸೀತ್. ಚಿತ್ರಂ ಅಂದ್ರೆ ಅತ್ಯದ್ಭುತವಾದ ಯುದ್ಧ, ಸಮಂ ಇಬ್ರಿಗೂ ಪರಸ್ಪರ ಸರಿಯಾದ ರೀತಿಯ ಜೋಡಿ ಅನ್ನುವ ಹಾಗೆ, ಅಂದ್ರೆ ಅವನು ಹಾಗೆ ಯುದ್ಧ ಮಾಡ್ತಾ ಇದ್ದಾನೆ ಶೌರ ಶೌರ್ಯ ಪ್ರತಾಪದ ಮೂಲಕ, ಸುಗ್ರೀವನು ಅದಕ್ಕೆ ತಕ್ಕಂತೆ ಉತ್ತರವನ್ನು ಕೊಡ್ತಾ ಇದ್ದಾನೆ. ತಯೋಹೋ ವೀರಯೋಹೋ ಸಮಂ ಚಿತ್ರಂ ಚಿರಂ ಯುದ್ ನಿಯುದ್ಧಂ ಆಸೀತ್. ದೀರ್ಘಕಾಲದ ಅದ್ಭುತವಾದ ಒಬ್ಬರಿಗೊಬ್ಬರು ಬಿಟ್ಟುಕೊಡದ ಬಾಹುಬಲದ ಯುದ್ಧ ನಡೆಯಿತು. ಕುಂಭಂ ಕೊನೆಗೆ ಕುಂಭನನ್ನು ಹ್ಮ್ ಕಪೀಂದ್ರ ಉದ್ಧತಃ ಅಬ್ಧಿಸ್ತದೋದ್ದತ ತದಾ ಅಬ್ಧಿಹಿ ಉದ್ಧತಃ. ಆ ಇವನು ಕುಂಭ ಕುಂಭನನ್ನ ಅಂದ್ರೆ ದೊಡ್ಡ ಶರೀರ ಎತ್ತಿ ಸಮುದ್ರಕ್ಕೆಸೆದ. ಸಮುದ್ರ ಉಕ್ಕಿ ಹರಿದು ಬಿಡ್ತು. ಅವು ನೀರಲ್ಲಿ ಬಿದ್ದ ತಕ್ಷಣವೇ ಸುನಾಮಿ ಬಂತೋ ಅನ್ನುವ ಹಾಗೆ ಉದ್ಧತಃ ಅಬ್ಧಿಯು ಸಮುದ್ರವು ತದಾ ಉದ್ಧತಃ ಜೋ ಸ್ವಲ್ಪ ಅಭಿವೃದ್ಧಿಗೊಂಡಿತು, ಎತ್ತರಕ್ಕೇರಿತು. ಇವರ ಸೇತುವೆ ಮುಳುಗಿ ಹೋಯಿತು. ದಂಡೆಯಲ್ಲಿದ್ದಂತಹ ಅನೇಕ ಜನರ ವಲಯಗಳಿಗೆ ನೀರು ನುಗ್ಗಿತು. ಇದು ಕುಂಭನ ಅಂಬೋನಿಧಿಗೆ ಎಸೆದ ಪರಿಣಾ ಪರಿಣಾಮ. ನಿಯುದ್ಧಂ ಯುದ್ಧವು ನಪುಂಸಕಲಿಂಗ ಪ್ರಥಮ ಏಕ, ವೀರಯೋಃ ಷಷ್ಠಿ ದ್ವಿವಚನ, ಆಸೀತ್ ಲಂಗ್ ಪ್ರಥಮ ಏಕ, ಚಿರಂ ಅವ್ಯಯ, ಚಿತ್ರಂ ಪ್ರಥಮ ವಿಭಕ್ತಿ ಏಕವಚನ, ಸಮಂ ಪ್ರಥಮ ವಿಭಕ್ತಿ ಏಕವಚನ, ತಯೋಃ ಷಷ್ಠಿ ವಿಭಕ್ತಿ ದ್ವಿವಚನ, ಕುಂಭಂ ದ್ವಿತೀಯ ವಿಭಕ್ತಿ ಏಕವಚನ, ಅಂಭೋನಿಧೌ ಸಪ್ತಮಿ ಏಕ, ಪ್ರಾಸ್ಯತ್ ಅಸಭುವಿ ಧಾತುವಿನ ಆ ಆಸ್ಯತ್ ಅಲ್ವಾ, ಆಸ್ಯತ್ ಅಸುಕ್ಷೇಪಣೆ, ಅಸುಕ್ಷೇಪಣೆ ಅನ್ನುವ ಧಾತುವಿನ ಲಂಗ್, ಆಸೀತ್ ಅನ್ನೋದು ಅಸಭುವಿ ಅಸ್ತಿ ಧಾತು, ಕಪೀಂದ್ರ ಪುಲ್ಲಿಂಗ ಪ್ರಥಮ ಏಕ, ಅಸುಕ್ಷೇಪಣೆ ಲಂಗ್, ಆಸೀತ್ ಕೂಡ ಲಂಗ್, ಅಬ್ಧಿಹಿ ಅಬ್ಧರತೀತಿ ಅಬ್ಧಿಹಿ ಪುಲ್ಲಿಂಗ ಪ್ರಥಮ ಏಕ, ತದಾ ಅವ್ಯಯ, ಉದ್ಧತಃ ಪುಲ್ಲಿಂಗ ಪ್ರಥಮ ಏಕ. ಸಾಕು. ಶ್ರೀ ಹರಿ ಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು.
ಸರ್, ಮಹಾಭಾರತ ಇರತ್ತಾ?
ಆ ಶನಿವಾರ ಇರುತ್ತೆ, ಭಾನುವಾರ ಇಲ್ಲ.
ಟೂ ಓ ಕ್ಲಾಕ್ ಅಲ್ವಾ? ಟೂ ಓ ಕ್ಲಾಕ್.
ಅಂದ್ರೆ ಭಾನುವಾರ ಇದಲ್ವಾ, ಏನು ಹ್ಮ್, ಒಂದು ನಿಮಿಷ, ಏಳನೇ ತಾರೀಕು ಏನಾಗುತ್ತೆ?
ಭಾನುವಾರ ಗ್ರಹಣ ಆಗುತ್ತೆ.
ಅದೇ ಗ್ರಹಣ ದಿವಸ ಇಲ್ಲ, ಆರನೇ ತಾರೀಕು ಮಾತ್ರ.
ಹಾ ಸರಿ ಸರ್, ಎರಡು ಗಂಟೆಗೆ ಅಲ್ವಾ?
ಹೌದು.
ಹಾ ಸರಿ.